ಇಲ್ಲಿ ನೋಡಿ ಆಕ್ಚುಲಿ ಬಟ್ಟೆ ನೋಡಿ, ಬಂಗಾರದಿಂದ ಬಟ್ಟೆನೇ ಮಾಡಿದ್ದಾರೆ. ನಮ್ಮ ಕಡೆಯಲ್ಲೆಲ್ಲ ನೂಲಲ್ಲೆಲ್ಲ ಬಟ್ಟೆ ಮಾಡ್ತೀವಿ, ಬಟ್ ಇಲ್ಲಿ ನೋಡಿ ಇವರು ಬಂಗಾರದಿಂದಲೆಲ್ಲ ಬಟ್ಟೆ ಮಾಡಿದ್ದಾರೆ. ಅಲ್ಲಿ ನೋಡಿ ವೆರೈಟೀಸ್ ವೆರೈಟೀಸ್ ಎಲ್ಲ ಇದೆ
ಆ್ಯಕ್ಚುಲಿ ದುಬೈಲಿ ಯಾಕೆ ಗೋಲ್ಡ್ ತಗೊಳ್ಬೇಕಂತ ಹೇಳಿದರೆ ಅಲ್ಲಿ ಸಹ ಒಂದು ಟ್ವಿಸ್ಟ್ ಇದೆ.
ಅಂತ ಹೇಳಿ.
ಅದೇ ನೀವು ಟೂರಿಸ್ಟ್ ಎಲ್ಲ ಬರುವಾಗ ಇಲ್ಲಿಗೆ ಇಲ್ಲಿ ಬಂದು ಸ್ವಲ್ಪ ಅದು ಗೋಲ್ಡ್ ಪರ್ಚೇಸ್ ಮಾಡಿ, ಯಾಕೆಂದರೆ ಅದರ
ನಮಸ್ಕಾರ ಕಿಶ್ವಿ ಫ್ಯಾಮಿಲಿ. ಆಕ್ಚುಲಿ ಇವತ್ತೇನಂತ ಹೇಳಿದ್ರೆ ನಾವು ಬಂಗಾರದ ಸಾಮ್ರಾಜ್ಯಕ್ಕೇನೆ ಬಂದಿದ್ದೇವೆ. ನಿಮ್ಗೆ ಗೊತ್ತಿರ್ಬೋದು ಯಾರಿಗೆ ಬಂಗಾರ ಇಷ್ಟ ಇಲ್ಲ ಅಂತ ಹೇಳಿ, ಎಸ್ಪೆಷಲಿ ಅದು ಲೇಡೀಸಿಗೆ ಅಂತ ಹೇಳಿ. ಎಲ್ರಿಗೂ ಬಂಗಾರ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ ಇರುತ್ತೆ. ಸೊ ಹಾಗಾಗಿ ಇಲ್ಲಿಗೆ ನಾವು ಬಂದಿದ್ದೀವಿ. ನಾನಂತೂ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ ಇಲ್ಲಿ ಹೇಗಿರುತ್ತೆ, ಇಲ್ಲಿ ಆ ಒಳಗಡೆ ಏನೆಲ್ಲ ಇರುತ್ತೆ. ಸೊ ನಾನು ನೋಡೋದ್ರ ಜೊತೆಗೆ ನಿಮ್ಮನ್ನು ತೋರಿಸ್ತೀನಿ. ಸೊ ನಾನಂತೂ ಎಕ್ಸೈಟ್ ಆಗಿದ್ದೀನಿ. ಸೊ ಇಲ್ಲಿ ಬಂಗಾರದ ರೇಟ್ ಎಲ್ಲ ಹೇಗೆ ಅಥವಾ ಯಾವ ರೀತಿಯ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಸೊ ಬನ್ನಿ ನೋಡ್ತಾ ಇರಿ ನನ್ನ ಜೊತೆನೆ. ನಾವೆಲ್ಲಿದ್ದೀವಿ ಅಂತ ಹೇಳಿದ್ರೆ ಗೋಲ್ಡ್ ಸುಖ ಅನ್ನೋ ಒಂದು ಪ್ಲೇಸಲ್ಲಿ ಇದ್ದೀವಿ. ಸೊ ಇದು ದುಬೈಯಲ್ಲಿದೆ. ಸೊ ಎಲ್ಲರೂ ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಕ್ರೌಡ್ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಒಂದು ಅಂಗಡಿ ಇಲ್ಲ ಅಂದ್ರೆ ಇನ್ನೊಂದು ಶಾಪ್, ಇನ್ನೊಂದು ಶಾಪ್ ಇಲ್ಲ ಅಂದ್ರೆ ಇನ್ನೊಂದು ಶಾಪ್ ಸಿಗುತ್ತೆ. ಸೊ ನಿಮ್ಗೆ ತುಂಬಾನೇ ವೆರೈಟಿ ವೆರೈಟಿ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಸೊ ಬನ್ನಿ ಬನ್ನಿ, ನಾನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಏನಿದೆ ಅಲ್ಲಿ?
ಬಂಗಾರನೇ ಇದೆ ಅಲ್ಲಿ. ಇಲ್ಲಿ ನೋಡಿ ಗೋಲ್ಡು 68 kg ಇದೆ. ಸೊ ಇದು ಗಿನ್ನಿಸ್ ರೆಕಾರ್ಡ್ ಆಗಿದೆ ಕೂಡ. ಸೊ ಅದಕ್ಕೆ ಸರ್ಟಿಫಿಕೇಟು. ಸೊ 68 kg ಅಂತ ಹೇಳಿದ್ರೆ ನೀವೇ ಗೆಸ್ ಮಾಡಿ ಎಷ್ಟು ದೊಡ್ಡದು ಇರ್ಬೋದು ಅಂತ ಹೇಳಿ.
ನನಗೆ ತೆಗೆಸ್ಕೊಡ್ತೀಯಾ? ನನಗೆ ತೆಗೆಸ್ಕೊಡ್ತೀಯಾ? ಹಾಂ, ಐಫೋನ್ ಕವರ್
ಒಂದು ಸ್ಪೆಕ್ಟಿಕಲ್ಸ್.
ಒಂದು ಐಫೋನ್ 6 15 16 iPhone 15 Pro
15 15 15 15.
15 Pro Max ಅಲ್ಲಿ ನೋಡಿ.
Max. ಏ ಎಣ್ಣೆ ಕಾಪುಂಡೆ ಬೇಡ ಎದುರು ಬಣ್ಣವಲ್ಲ.
ರಾಂಗ್ ನಂಬರ್, ರಾಂಗ್ ನಂಬರ್.
ಹಾಂ
ದೆತ್ತು ಕೊರ್ಪ ಏನ ಪೇ ಮಾತ್ರ ಏನು ಮನ್ಪಡ ಆತೆ.
ಹಾಂ ಅಲ್ಲ ವಾಚ್, ಏ ವಾಚ್ ಹತ್ತು
ಇಲ್ಲಿ ನೋಡಿ ಪರ್ಫ್ಯೂಮ್ ನೋಡಿ ಇಲ್ಲಿ, ಆಮೇಲೆ ವಾಚ್ ನೋಡಿ ಇಲ್ಲಿ, ಮತ್ತೆ pencil, pin,
ವಾಚ್ and pen
Tie pin,
tie pin,
ಟೈಪಿನ್ನ
ಮತ್ತೆ ಇಲ್ಲಿ
ಬೆಲ್ಟ್
watch belt, cufflink,
watch ಬೆಲ್ಟಾ. ಇಲ್ಲಿ ನೋಡಿ
ಒಂದು. ಓಕೆ,
pacifier.
ಎಲ್ಲ ಗೋಲ್ಡ್ ಇತ್ತು.
ಖುಷಿ ಆಗುತ್ತೆ ನೋಡಿ ಅಂತ ಮುಖ.
ನನಗೆ ತೆಗೆದುಕೊಟ್ರೆ ಖುಷಿ ಆಗುತ್ತೆ. ದುಬೈಯಲ್ಲಿ ಯಾರಿಗೆಲ್ಲ ಕರಿಮಣಿ ನಿಮಗೆ ಗೊತ್ತಿರ್ಬೋದು, ಇಲ್ಲೆಲ್ಲ ಕರಿಮಣಿಸ್ ಎಲ್ಲ ಬೇಕು ಅಂತ ಹೇಳಿದ್ರೆ ಇಲ್ಲಿ ಸಿಗುತ್ತೆ.
ಹ್ಞೂ
ವೆರೈಟೀಸ್ ಎಲ್ಲ. ಅಲ್ಲೆಲ್ಲ ನಾರ್ತ್ ಸೈಡ್ ಡಿಸೈನ್ಸ್ ಎಲ್ಲ ಇದೆ. ಇದು ಎಲ್ಲ ನಮ್ಮದು ಸೌತ್ ಕಡೆ ಎಲ್ಲ ಡಿಸೈನ್ಸ್ ಇರೋದು. ಸೊ ಬೇಕು ಅಂತ ಹೇಳಿದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ವೆರೈಟೀಸ್ ವೆರೈಟೀಸ್ ಎಲ್ಲ ಇದೆ. ಆ ಕಡೆ ಹೋದರೆ ನೆಕ್ಲೆಸ್ ಎಲ್ಲ ಇದೆ.
ನಿಮ್ಗೊಂದು ಸರ್ಪ್ರೈಸ್ ತೋರಿಸ್ತಾ ಇದ್ದೀನಿ, ಬೇಗ ಬೇಗ ಬನ್ನಿ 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 ಬನ್ನಿ.
ಏನಪ್ಪ ಅಂತ ಸರ್ಪ್ರೈಸ್?
ಬನ್ನಿ ಬನ್ನಿ, ಇಲ್ಲಿ ನೋಡಿ,
ವಾವ್,
ಇದು 24K gold ಅಲ್ಲಿ ಮಾಡಿರೋದು.
ಸೈಬರ್ ಟ್ರಕ್.
ಯಾವ ಕಂಟ್ರಿಗೆ ಹೋದ್ರೂ ಸಿಗ್ಲಿಕ್ಕಿಲ್ಲ ಅನ್ಸುತ್ತೆ. ಶಾಪ್ ಅಂಡ್ ವಿನ್ ಅಂತ.
ಇದು ಡ್ರೈವ್ ಮಾಡ್ತೀಯಾ?
ತೆಗೆದುಕೊಡಿಸ್ತೀರಾ?
ಡ್ರೈವ್ ಮಾಡ್ತೀಯಾ?
ಹಾ, ತೆಗೆದುಕೊಡಿಸಿ.
ತೆಗೆದುಕೊಳ್ತೀನಿ ಅಂತ. ಅದು ಮಾರ್ಕೆಟಲ್ಲಿ ಇದಾ? ಶಾ, ಇದು ಪ್ಯೂರ್ಲಿ 24 ಕ್ಯಾರೆಟ್ ಗೋಲ್ಡ್
ಇದೇನಂತ ಹೇಳಿದ್ರೆ ಒಂಥರ ಲಕ್ಕಿ ಡ್ರಾ ಥರ. ಈಗ I think November 14ರಿಂದ December 29ವರೆಗೆ ಏನು ಹೇಳ್ತಾರೆ ಈ ಶಾಪ್ ಸ್ಕೀಮ್ ಇರುತ್ತೆ.
ಇವೆಂಟಾ?
ಸೊ ಏನಂತ ಹೇಳಿದರೆ, ಒಬ್ಬರು ಈಗ ಗೋಲ್ಡ್ ಪರ್ಚೇಸ್ ಮಾಡಿದ್ರೆ ಅದು 500 ಎಬೌವ್ ಇರಬೇಕಾಗುತ್ತೆ, 500 ದಿರಾಮ್ ಎಬೌವ್ ಇರಬೇಕಾಗುತ್ತೆ. ಸೊ ಮತ್ತೇನುಂಟು ಮತ್ತಿಲ್ಲೆಲ್ಲ ನೋಡಿ, ಅಷ್ಟೇ ಅಲ್ಲ. ಅದೇ 500 ದಿರಾಮ್ಗಿಂತ ಮೋರ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಸೊ ಆವಾಗ ಅವರು ಎಲಿಜಿಬಲ್ ಇರ್ತಾರೆ ಇದಕ್ಕೆ, ಟಿಕೆಟಿಗೆ. ಸೊ ಅದರ್ವೈಸ್ ಎಲಿಜಿಬಲ್ ಇರಲ್ಲ.
ಸೊ ಆಗ ಟಿಕೆಟು ಪರ್ಚೇಸ್ ಮಾಡಿ ಯಾರು ವಿನ್ ಆಗ್ತಾರೆ ಅವರಿಗೆ ಸಿಗ್ತದೆ ಗಾಡಿ.
ಅವರಿಗೆ ಇದು ಸಿಗ್ತದೆ.
ಸೊ ನನಗೀಗ ಪರ್ಚೇಸ್ ಮಾಡಿದೆಲ್ಲ ಕೊಡು. ಆ್ಯಕ್ಚುಲಿ ಇನ್ನೊಂದು ಏನಂತ ವಿಷಯ ಅಂತ ಹೇಳಿದರೆ, ಇನ್ನು ನೀವೇನು ಗೋಲ್ಡ್ ಪರ್ಚೇಸ್ ಮಾಡ್ತೀರಾ ಅದನ್ನು ಚೆಕ್ ಮಾಡುವಂಥ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಅಂದರೆ ಎಕ್ಸಾಂಪಲ್ಗೆ ನೀವು ಇಲ್ಲಿ ಅಲ್ಲಿ ಶಾಪಲ್ಲಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ನಿಮಗೆ ಪ್ಯೂರಿಟಿ ಡೌಟ್ ಬಂತು. ಸೊ ಇಲ್ಲಿ ಗೌರ್ಮೆಂಟೇ ಒಂದು ಅರೇಂಜ್ಮೆಂಟ್ ಮಾಡಿದೆ, ಶಾಪ್ಸ್ ಇದೆ. ಸೊ ಅಲ್ಲಿ ಹೋಗಿ ನೀವು ಆ ಗೋಲ್ಡ್ ಇದ್ದು ಪ್ಯೂರಿಟಿ ಚೆಕ್ ಮಾಡ್ಬೋದು. ನಾವು ಸರ್ಚ್ ಮಾಡ್ತಿದ್ದೇವೆ ಎಲ್ಲಿದೆ ಅಂತ, ನಮಗೆ ಸಿಕ್ಕಿದ್ರೆ ನಮಗೆ ಅದರದ್ದು ಶಾರ್ಟ್ಸ್ ಹಾಕ್ತೀವಿ. ಆಮೇಲೆ ಬಂದುಬಿಟ್ಟು ಗೋಲ್ಡನ್ನು ತೊಗೊಂಡು ಹೋಗೋದು. ಈಗ ಎಕ್ಸಾಂಪಲ್ಗೆ ನಾವು ಒಂದಷ್ಟು ಗೋಲ್ಡ್ ಪರ್ಚೇಸ್ ಮಾಡಿ ತೊಗೊಂಡೋಗ್ಲಿಕ್ಕೆ ಡ್ಯೂಟಿ ಫ್ರೀ ಅವ್ರು ಬಿಡಲ್ಲ ನಮ್ಗೆ ಊರಿಗೆ ಹೋಗುವಾಗ. ಸೊ ಆವಾಗ ಬಾಯ್ಸ್ಗೆ ಅಂದರೆ ಹುಡುಗರಿಗೆ 20 ಗ್ರಾಮ್ ಆ್ಯಂಡ್ ಹುಡುಗಿರಿಗೆ 40 ಗ್ರಾಮ್ಸ್ ತನಕ ಅಲೌ ಇದೆ.
40.
ಮತ್ತು ಅದಕ್ಕಿಂತ ಜಾಸ್ತಿ ಇದ್ದರೆ ಆ ಎಷ್ಟು ಆ್ಯಕ್ಸೆಸ್ ಜಾಸ್ತಿ ಆ್ಯಕ್ಸೆಸ್ ಗೋಲ್ಡ್ ಇದೆ ಅದರ ಮೇಲೆ 10% ಅವರು ಆ ವ್ಯಾಲ್ಯೂ ಮೇಲೆ 10% ಅವರು ಟ್ಯಾಕ್ಸ್ ಹಾಕ್ತಾರೆ, ಚಾರ್ಜ್ ಮಾಡ್ತಾರೆ.
ಚಾರ್ಜ್ ಮಾಡ್ತಾರೆ.
ಮತ್ತು ಯಾವುದಂದ್ರೆ ಬಿಸ್ಕಿಟನ್ನು ತೊಗೊಂಡು ಹೋಗಲೇಬಾರ್ದು, ಅದು ವೇಸ್ಟ್. ಯಾಕೆಂದರೆ ಪರ್ಚೇಸ್ ಮಾಡುವಾಗ ನಮಗೆ 24 ಕ್ಯಾರೆಟ್ ತುಂಬ ಕಮ್ಮಿ ಸಿಗ್ತದೆ ಗೋಲ್ಡ್ ಬಿಸ್ಕೆಟ್. ಬಟ್ ಅಲ್ಲಿಗೆ ಹೋಗುವಾಗ ನಾವು ಸಿಕ್ಕಿ ಬಿದ್ದರೆ ಗೋವಿಂದ, ಅದು ಪರ್ಚೇಸ್ ಮಾಡಿದ್ದಕ್ಕಿಂತಲೂ ಜಾಸ್ತಿ ಹಣ ಹೋಗ್ತದೆ, ಅಲ್ಲಿ ಖರ್ಚಾಗ್ತದೆ. ಸೊ ಅದಕ್ಕಿಂತ ಬಿಸ್ಕೆಟ್ ತೊಗೊಂಡು ಹೋಗೋದು ಬೆಟರ್ ಅಲ್ಲ, ಬಿಸ್ಕೆಟ್ ಬೈ ಮಾಡಿ ಇಲ್ಲಿ ನಾವೇನಾದರೂ ಗೋಲ್ಡ್ ಮಾಡೋದಾದರೆ ಓಕೆ. ಸೊ ಬೆಟರ್ ಟು ತೊಗೊಂಡು ಹೋಗ್ಲಿಕ್ಕೆ ಗೋಲ್ಡ್ ಆರ್ನಮೆಂಟಲ್ಲೇ ಬೆಸ್ಟ್.
ಅಲ್ಲ, ಬಿಸ್ಕೆಟ್ ಎಲ್ಲ ತಗೊಂಡು ಹೋಗ್ಲಿಕ್ಕಿಲ್ವಾ?
ತೊಗೊಂಡು ಹೋಗ್ಬೋದು, ಬಟ್ ಅವರು ಡ್ಯೂಟಿ ಫ್ರೀ ಟ್ಯಾಕ್ಸ್ ತುಂಬ ಹೆವಿ ಇದೆ, ಅದಕ್ಕೆ ಅದು ತೊಗೊಂಡೋದು ಸಹ ಅದು ವೇಸ್ಟ್ ಅಷ್ಟು.
ಹಾ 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 ಓಕೆ ಓಕೆ ಓಕೆ, ಆ ರೀತಿ ಎಲ್ಲ. ಅದೇ ಇಲ್ಲಿ ಅಂತ ಹೇಳಿದ್ರೆ 18, 22 ಮತ್ತೆ 24 ಗೋಲ್ಡ್ ಸಿಗುತ್ತಲ್ವಾ?
18, 22 ಆ್ಯಂಡ್ 24, ಮತ್ತು ಇನ್ನೊಂದು 23 ಇದೆ.
ಹಾ, ಮತ್ತೆ ಹಾ
23 ಕ್ಯಾರೆಟ್ ಗೋಲ್ಡು ಇಲ್ಲಿ ಅರಬಿಗಳು ತೊಗೊಳ್ತಾರೆ, ಅವ್ರು ಜಾಸ್ತಿ ತೊಗೊಳ್ತಾರೆ 23 ಕ್ಯಾರೆಟ್ ಇದ್ದು. ಇಲ್ಲದ್ರೆ ನಾರ್ಮಲಿ ಹಿಂದೂಗಳು 22, 24 ಮತ್ತು 18 ಸಹ ಪರ್ಚೇಸ್ ಮಾಡ್ತಾರೆ. 24 ತುಂಬ ಕಮ್ಮಿ, 22 ಹೈಯೆಸ್ಟ್ ಪರ್ಚೇಸ್ ಮಾಡ್ತಾರೆ. ಮತ್ತು ಅದೇ ಇನ್ನೊಂದು ಏನಂತ ಹೇಳಿದರೆ, ಇವತ್ತಿನ ದಿವಸ
ಮತ್ತೆ ಏನು ಮೇಕಿಂಗ್ ಚಾರ್ಜಸ್ ಎಲ್ಲ ಯಾವ ರೀತಿ ಇರುತ್ತೆ?
ಮೇಕಿಂಗ್ ಚಾರ್ಜಸ್ ಡಿಪೆಂಡಿಂಗ್ ಅಪ್ಪ ನೀವು ಯಾವ ಡಿಸೈನ್ ತಗೊಳ್ತೀರ ಅದರ ಮೇಲೆ. ಸಿಂಗಾಪುರ ಮೇಕಿಂಗ್ ಚಾರ್ಜ್ ಎಲ್ಲ ತುಂಬ ಜಾಸ್ತಿ ಇದೆ, 15%, 10% ಆಗಿದೆ. ಸೊ ಯಾವಾಗಲೂ ಪರ್ಚೇಸ್ ಮಾಡುವಾಗ ಒಂದು ಬೆನಿಫಿಟ್ ಏನಂತ ಹೇಳಿದರೆ, ಸ್ಪೆಷಲಿ ಊರಿಂದ ಬಂದ ತೊಗೊಂಡೋಗ್ಲಿಕ್ಕೆ ಗೋಲ್ಡ್ ಪ್ರೈಸ್ ಕಮ್ಮಿ ಅಂತ ಥಿಂಕ್ ಮಾಡ್ತಾರೆ.
ಹಾ,
ಗೋಲ್ಡ್ ಪ್ರೈಸ್ ಓಕೆ, ಆ್ಯಕ್ಚುಲಿ ದುಬೈಯಲ್ಲಿ ಯಾಕೆ ಗೋಲ್ಡ್ ತಗೊಳ್ಬೇಕಂತ ಹೇಳಿದರೆ ಅಲ್ಲಿ ಸಹ ಒಂದು ಟ್ವಿಸ್ಟ್ ಇದೆ. ನಾವು ಇಲ್ಲಿ ಬಂದು ಗೋಲ್ಡ್ ತಗೊಳ್ಳುವಾಗ ಮೇಯ್ನ್ ನೋಡಬೇಕು ಮೇಕಿಂಗ್ ಚಾರ್ಜ್. ಎಲ್ಲಿ ಮೇಕಿಂಗ್ ಚಾರ್ಜ್ 0 ಅಥವಾ ತುಂಬ ಕಮ್ಮಿ ಉಂಟು ಅಲ್ಲೇ ಪರ್ಚೇಸ್ ಮಾಡಬೇಕು. ಯಾಕಂತ ಹೇಳಿದರೆ ಇಲ್ಲಾಂದರೆ ನೀವು ಇಲ್ಲಿ ಪರ್ಚೇಸ್ ಮಾಡಿ ಇಂಡಿಯಾಕ್ಕೆ ಕಂಪೇರ್ ಮಾಡಿದ್ರೆ ಉಂಟಲ್ಲ, ಮೇಕಿಂಗ್ ಚಾರ್ಜ್ ಜಾಸ್ತಿ ಕೊಟ್ಟು ಪರ್ಚೇಸ್ ಮಾಡಿದರೆ ಅದು ವೇಸ್ಟ್ ಪುನಃ. So better making charge 0 ಎಲ್ಲಿರ್ತದೆ ಅಲ್ಲಿ ಪರ್ಚೇಸ್ ಮಾಡಿ, ಆಗ ನಿಮಗೆ ಬೆನಿಫಿಟ್ ಸಿಗ್ತದೆ ಗೋಲ್ಡ್ ಪ್ರೈಸ್ ಇದ್ದು.
ಮತ್ತೆ ಪ್ರೈಸ್ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಇಂಡಿಯಾದಿಂದ ಇದಕ್ಕೆ?
ಪ್ರೈಸ್ ಅದೇ ಇವತ್ತಿನ ರೇಟ್ ಪರ್ಚೇಸ್, ಇವತ್ತು ರೇಟ್ ಚೆಕ್ ಮಾಡಿದರೆ ಇವತ್ತು 297 ಅಂದರೆ 6,800 ತನಕ ಉಂಟು ಇಲ್ಲಿದ್ದು.
ಹಾ, 7,100 ಏನಾಯ್ತು ನಾವು ಚೆಕ್ ಮಾಡಿದ್ರೆ ಅದೇ
ಅದೇ ಊರಲ್ಲಿ 7,100 ಅಷ್ಟು. ಅದೇ ಪರ್ ಗ್ರಾಮಿಗೆ ಒಂದು 300 ರೂಪಾಯಿ ಡಿಫ್ರೆನ್ಸ್ ಉಂಟು.
ಡಿಫ್ರೆನ್ಸ್ ಬರುತ್ತೆ.
ಅದೇ ನಾನು ಹೇಳಿದ್ದಲ್ಲ, ಮೇಕಿಂಗ್ ಚಾರ್ಜಲ್ಲಿ ನಾವು ಜಾಸ್ತಿ ಕೊಟ್ಟರೆ ಆಗ ಈಕ್ವಲೆಂಟ್ ಜಾಸ್ತಿ ಆಗ್ತದೆ gold. So better making charge ಕಮ್ಮಿ ಇರೋದೇ ನೋಡಬೇಕು.
ಹ್ಮ್
ಮತ್ತು ನಾನು ಇನ್ನೊಂದೇನು ಅಬ್ಸರ್ವ್ ಮಾಡಿದೆ ಅಂತ ಹೇಳಿದರೆ, ಲೇಡೀಸಿಗೆ, ಬಾಯ್ಸ್ ಆದರೂ ಹೋಗಿ ಲೇಡೀಸ್ಗೆ ಇಲ್ಲಿ ಜಾಸ್ತಿ ಆಪ್ಷನ್ ಸಿಗಲ್ಲ ಇಂಡಿಯಾದಾಗೆ. ಇಂಡಿಯಾದಲ್ಲಿ ಹ್ಞೂ ಹ್ಞೂ
ಇಲ್ಲಿ ಏನಂತ ಹೇಳಿದ್ರೆ ಡಿಸೈನ್ಸ್ ಅಷ್ಟೆಲ್ಲ ಸಿಗಲ್ಲ. ಬಟ್ ಏನಂತ ಹೇಳಿದ್ರೆ ಊರಲ್ಲಾದ್ರೆ ಒಂದೆರಡು ಮೂರು ಅಂಗಡಿ ಹಾಗೆ ಮಾತ್ರ ಇರೋದಲ್ಲ, ಇಲ್ಲಿ ಹಾಗಲ್ಲ, ತುಂಬಾನೇ ಅಂಗಡಿಗಳಿದೆ.
ಹ್ಞೂ ಓ ಮೈ ಗಾಡ್, ತುಂಬ ಹೆವಿ ಹೆವಿ ಇದೆ.
ಸೊ ಹಾಗಾಗಿ ನೋಡ್ಬೋದು. ತುಂಬಾನೇ ಇದೆ. ಬಟ್ ಡಿಸೈನ್ಸ್ ಅಂದ್ರೆ ನಮ್ಮ ಇಂಡಿಯಾದಲ್ಲಿರೋ ಡಿಸೈನ್ಸ್ ಎಲ್ಲ ಇರಲ್ಲ.
ಹ್ಞೂ
ಸೊ ಅದು ಸ್ವಲ್ಪ ಕಷ್ಟ ಇದೆ.
ಹ್ಞೂ ಅದೇ ನಾನು ಹೇಳಿದೆ, ನನಗೆ ಒಂದು ಗೋಲ್ಡ್ ತಗೊಳ್ಕೊಡು ಅಂತ ಏನು ಸುದ್ದಿ ಇಲ್ಲ ಮಾರ್ರೆ, ನೀನು ಖಾಲಿ ಗೋಲ್ಡಿದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀಯ ಅಷ್ಟೇ, ಗೋಲ್ಡ್ ಪರ್ಚೇಸೇ ಮಾಡಿಲ್ಲ.
ಮತ್ತೆ ಇಲ್ಲಿ ನೋಡಿದ್ರೆ ಗೋಲ್ಡ್ ಡಿಸೈನ್ಸ್ ಎಲ್ಲಿದೆ?
ಹಾಂ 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 ಹಾಂ
ನೀವು ಪರ್ಚೇಸ್ ಮಾಡಿ ಕೊಡ್ಬೇಕು ನಂಗೆ, ಗಿಫ್ಟ್ ಕೊಡ್ಬೇಕು.
ಹೌದಾ? ಹಾಂ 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 ಹಾಗೆ.
ಮತ್ತೆ ಇಲ್ಲಿ ಪರವಾಗಿಲ್ಲ, ಇಲ್ಲಿ ಚೆನ್ನಾಗಿದೆ ಆಕ್ಚುಲಿ. ಕೆಲವೊಂದು ಕಡೆಯಲ್ಲೆಲ್ಲ ಅಂಗಡಿಯಲ್ಲೆಲ್ಲ ಚೆನ್ನಾಗಿದೆ. ಈವನ್ ಮಲಬಾರ್ಸ್ ಎಲ್ಲ ಊರಲ್ಲೆಲ್ಲ ಇದೆ ಅಲ್ವಾ, ಅದೆಲ್ಲ ಅಂಗಡಿ ಎಲ್ಲ ಇದೆ, ಮಲಬಾರ್ಸ್ ಜ್ಯುವೆಲ್ಲರ್ಸ್ ಎಲ್ಲ ಇದೆ.
ಹ್ಞೂ ಅದೇ ಮಲಬಾರ್, ಜೋಯ್ ಅಲ್ಕಾಸ್ ಅದೆಲ್ಲ ಎಲ್ಲ ಶಾಪಲ್ಲಿದೆ. ಎಲ್ಲ ಇಂಡಿಯಾದಲ್ಲಿ ಯಾವುದೆಲ್ಲ ನಮ್ಮದು ಗೋಲ್ಡ್ ಶಾಪೆಲ್ಲ.
ನೀವೆಲ್ಲ ನೋಡಿದ್ರಲ್ವಾ, ಅದು ಬಟ್ಟೆ ತರ ಎಲ್ಲ ಇರೋದು, ಮತ್ತೆ ಎಂತ ಐಫೋನ್ ಕವರ್ ಅಂತೆ, ತುಂಬಾನೇ ಇದೆ ಇಲ್ಲೆಲ್ಲ.
ಹ್ಞೂ ಹ್ಞೂ
ಬಿಸ್ನೆಸ್ ರಿಲೇಟೆಡ್ ಟೈಪ್ ಎಲ್ಲ ಮಾಡ್ತಾರೆ ಗೋಲ್ಡ್ ಎಲ್ಲ.
ಹ್ಞೂ
ಸೊ ನೋಡಿ, ಇದೆಲ್ಲ ಸ್ಟ್ರೀಟ್ ಎಲ್ಲ ಫುಲ್ ಗೋಲ್ಡ್ ಸ್ಟ್ರೀಟೇ ನಾವೆಲ್ಲ ಇದ್ದಿದ್ದೆಲ್ಲ.
ಹ್ಞೂ ಹ್ಞೂ ಹಾಗೆ.
ಸೊ ನಾವು ನಮ್ಮಿಂದ ಆದಷ್ಟು ವಿಡಿಯೋನ ಕವರ್ ಮಾಡಿದ್ದೇವೆ.
ಹ್ಞೂ ಸೊ ಇದಾಗಿತ್ತು ಇವತ್ತಿನ ಒಂದು ಸಣ್ಣದೊಂದು ಗೋಲ್ಡ್ ಸೂಕ್ ದುಬೈಯ.
ಸಣ್ಣದೊಂದು ಗೋಲ್ಡ್ ಸಿಕ್ಕಲ್ಲ, ಇದು ದೊಡ್ಡದಾದ ಒಂದು ಗೋಲ್ಡ್.
ಮತ್ತೆ ಬೇರೆ ಏನಾದರೂ ಆಡಿಯನ್ಸ್ ಹೇಳುವಂಥದ್ದು ಇನ್ಫಾರ್ಮೇಶನ್?
ಬೇರೆ ಏನಿಲ್ಲ, ಅದೇ ಅದೊಂದು ಡೌಟ್ ಇತ್ತಲ್ವಾ ಎಲ್ರಿಗೂ, ಇಂಡಿಯಾಕ್ಕೂ ಮತ್ತೆ ಇಲ್ಲಿಗೆ ಏನು ವ್ಯತ್ಯಾಸ ಅಂತ ಹೇಳಿ, ಅದೊಂದು ಇದರಲ್ಲಿ ಕ್ಲಿಯರ್ ಆಯ್ತು ಅನ್ಸುತ್ತೆ.
ಹಾಗೆ.
ಎಸ್ಪೆಷಲಿ ಲೇಡೀಸಿಗೆ.
ಹ್ಞೂ
ಕೆಲವರೆಲ್ಲ ಅನ್ಕೋತಾರೆ ದುಬೈಯಲ್ಲಿ ಇದ್ರೆ ಏನು ಗೋಲ್ಡ್ ಎಲ್ಲ ಸಿಗುತ್ತಲ್ಲ ಅಂತ ಹೇಳಿ.
ಅದೇ ನೀವು ಟೂರಿಸ್ಟ್ ಎಲ್ಲ ಬರುವಾಗ ಇಲ್ಲಿಗೆ ಇಲ್ಲಿ ಬಂದು ಸ್ವಲ್ಪ ಅದು ಗೋಲ್ಡ್ ಪರ್ಚೇಸ್ ಮಾಡಿ. ಯಾಕೆಂದರೆ ಅದರ ಇಲ್ಲಿ 5% ವ್ಯಾಟ್ ಇದೆ ಅಲ್ವಾ, ಅದನ್ನು ನೀವು ರೀಎಂಬರ್ಸ್ ಮಾಡ್ಬೋದು. ಯಾವಾಗ ಏರ್ಪೋರ್ಟಿಗೆ ಹೋಗ್ತಿರುವ ಏರ್ಪೋರ್ಟಲ್ಲಿ ಆ 5% ಹಣ ಎಷ್ಟು 300 ರೂಪಾಯಿ 400 ರೂಪಾಯಿ ದಿರಮೇನೆ ಇರ್ತದಲ್ಲ, ಅದನ್ನು ನೀವು ವಾಪಸ್ ತೊಗೊಳ್ಬೋದು.
ಊರಲ್ಲಾದ್ರೆ ನಿಮ್ಗೆ 18% GST ಬರುತ್ತೆ, ಇಲ್ಲ ಹಾಗಲ್ಲ, ಅದೊಂದು ಪ್ಲಸ್ ಇಲ್ಲಿ.
ಹ್ಞೂ
ಮತ್ತೆ ಅದೇ ಗೋಲ್ಡ್ ರೇಟ್ ಕಮ್ಮಿ ಇದೆ, ಮತ್ತೆ ನಾವೆಲ್ಲ ಹಾಕೊಂಡು ಹೋಗ್ಬೋದು. ಸೊ ಎಕ್ಸ್ಟ್ರಾ ಚಾರ್ಜ್ ಟ್ಯಾಕ್ಸ್ ಎಲ್ಲ ಕಟ್ಬೇಕು ಅಂತ ಇಲ್ಲ ಅಲ್ಲ.
ಹ್ಞೂ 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 ಅದೇ ಅದೇ ನಂದೀಗ ಇಲ್ಲಿ ಕಿವಿ, I mean ಕಿವಿ ಅಲ್ಲ, ಕೈ ತುಂಬ ನೋಯ್ತಿದೆ.
ಆಯ್ತಾ?
ಸೊ ನಾವು ಇವತ್ತಿಗೆ ಇಲ್ಲಿಗೆ ಮುಗಿಸ್ತಿದ್ದೇವೆ. ನಮ್ಮದು ಇನ್ನೊಂದು ವಿಡಿಯೋ ನೆಕ್ಸ್ಟ್ ವೀಕಲ್ಲಿ ಬರ್ತದೆ, ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಬರ್ತದೆ. ಸೊ ಅಲ್ಲಿವರೆಗೆ ನಮ್ಮನ್ನು ಮಿಸ್ ಮಾಡ್ತೀರಿ.
ಸೊ ಮಿಸ್ ಮಾಡ್ತಾ ಇರಿ, ಹಾಗೇನೆ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.
Bye bye.